ಕೇಂದ್ರ ಬಿ ಜೆ ಪಿ ಸರ್ಕಾರ ಏನು ಎಳೆ ಐವತ್ತು ರೂಪಾಯಿ ಜಾಸ್ತಿ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ ಮೇಲೆ ಉಜ್ವಲ ಯೋಜನೆಯಲ್ಲಿ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅದನ್ನು ಖಂಡಿಸಿ ಇಡೀ ರಾಜ್ಯದಲ್ಲೇ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ಅವರ ಮಾರ್ಗದರ್ಶನದ ಮೇರೆಗೆ ಎಲ್ಲ ಜಿಲ್ಲೆಗಳಲ್ಲಿ ನಾವು ಇದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ ಇದ್ದೀವಿ ಇದು ಗ್ಯಾಸ್ ಬೆಲೆ ಮತ್ತು ಬೇರೆ ಎರಡು ಸಾವಿರದ ಹದಿನಾಲ್ಕು ನಂತರ ಏನು ಅಚ್ಚೇದಿನ ವಾದ ಅಚ್ಚೆದಿನ ಪ್ರಾಮಿಸನ್ನು ಮೋದಿಯವರು ಮಾಡಿದರು ಇವತ್ತುವರೆಗೂ ದಿನ ನಾವು ಯಾರಂತೂ ಕಂಡಿಲ್ಲ ಇವತ್ತುವರೆಗೂ ದಿನ ಬಂದಿಲ್ಲ ಯುವಕರು ಇವತ್ತು ಬೀದಿಗೆ ಏನಕ್ಕೆ ಕೀಳಿತಾ ಇದ್ದಾರೆ ಅಂದರೆ ಇವತ್ತು ನಮ್ಮ ದೇಶ ಹಿಂದೆ ಬರ್ತಾ ಇದೆ ಸರ್ ಎಲ್ಲ ಚೈನಾ ಇರಲಿ ಯು ಎಸ್ ಎರಲಿ ಎಲ್ಲ ಒಂದು ಎ ಐ ಮಾತ್ರದಲ್ಲಿ ಬೇರೆ ಬೇರೆ ಟೆಕ್ನಾಲಜಿಯಲ್ಲೂ ಮುಂದೆ ಹೋಗ್ತಾ ಇದ್ದಾರೆ ನಾವು ಇವತ್ತು ಹಿಂದೆ ಬಂದು ಹಿಂದೆ ಇದ್ದೀವಿ ಅಂತ ಇವತ್ತು ನಾವು ಸೌದೆ ಒಲೆ ಇಟ್ಕೊಂಡು ನಾವು ಇವತ್ತು ಒಂದು ಸ್ಟ್ರೈಕ್ ಮೂಲಕ ನಾವು ಜನರಿಗೆ ಮತ್ತು ಬಿ ಜೆ ಪಿ ಸರ್ಕಾರದ ವಿರುದ್ಧ ಜನ ಸಾಮಾನ್ಯರಿಗೆ ಇವತ್ತೇನು ತೊಂದರೆ ಆಗಿದೆ ಅದನ್ನು ಖಂಡಿಸಿ ಬಿ ಜೆ ಪಿ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಏನು ಜನ ಆಕ್ರೋಶ ಯಾತ್ರೆ ಅಂತ ಬಿ ಜೆ ಪಿ ಅವರು ಮಾಡ್ತಾ ಇದ್ದಾರೆ ಅವ್ರಿಗೆ ನಿಜ ಅವ್ರ ನಿಜ ಮಾನ ಮರ್ಯಾದೆ ಇದ್ದಿದ್ರೆ ಬಿ ಜೆ ಪಿ ಅವ್ರ ಬಿ ಜೆ ಪಿ ಕೇಂದ್ರ ಸರ್ಕಾರ ಐವತ್ತು ರೂಪಾಯಿ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡ್ರ್ ಯಾವಾಗ ಜಾಸ್ತಿ ಮಾಡಿದ್ರು ಅವ್ರು ಇದನ್ನು ನಿಲ್ಲಿಸಿ ಅವ್ರು ಅದನ್ನು ಕಡಿಮೆ ಮಾಡ್ಸೋಕ್ಕೆ ಮೋದಿ ಅವರ ಹತ್ರ ಹೋಗ್ತಾ ಇದ್ರು ಆದರೆ ಅವರುಗಳು ಯಾರು ಹೋದೆ ಇನ್ನೂ ಜನ ಆಕ್ರೋಶ ಯಾತ್ರೆ ಅಂತ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಜನ ಆಕ್ರೋಶ ನಿಜವಾದ ಜನ ಆಕ್ರೋಶ ಜನ ಮಾಡಬೇಕಾಗಿದೆ ಜನ ಬಿ ಜೆ ಪಿ ವಿರುದ್ಧ ಮಾಡ್ತಾ ಇದ್ದಾರೆ ಅದನ್ನು ಅವ್ರಿಗೆ ತೋರಿಸ್ತೀವಿ ನಾವು ಅವ್ರ ವಿರುದ್ಧ ಪ್ರತಿಭಟನೆಗಳು ನಮ್ಮ ಹೋರಾಟ ಬಿ ಜೆ ಪಿ ವಿರುದ್ಧ ಇರುತ್ತೆ ಈ ದೇಶದಲ್ಲಿ ಬಿ ಜೆ ಪಿಯನ್ನು ಮುಗಿಸುವವರೆಗೂ ಈ ಯು ಯುವಕರು ಇದರಲ್ಲಿ ಹೋರಾಟ ಮಾಡೇ ಮಾಡ್ತಾರೆ ಬಿ ಜೆ ಪಿಯವರು ಮುಂದಿನ ದಿನದಲ್ಲಿ ಯಾವುದೇ ಜನ ವಿರೋಧಿ ಯಾವುದೇ ಯೋಜನೆಗಳು ತಂದಾಗ ನಾವು ಇದಕ್ಕೆ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಗಳು ಬೆಲೆ ನೀವು ಆರೋಪ ಆರೋಪ ಮಾಡ್ತಾರೆ ಸರ್ ರಾಜ್ಯದಲ್ಲಿ ಪ್ರತಿಭಟನೆ ಮಾಡೋರಿಗೆ ನೈತಿಕತೆ ಇದೆಯಾ ಸೊ ಅವರು ಪರ್ಫೆಕ್ಟ್ ಆಗಿದ್ದಾರೆ ಹತ್ತು ವರ್ಷದಿಂದ ಏನೇ ಇದು ಸರ್ ನಾಟ್ ಒನ್ಲಿ ಇವಾಗ ಇವಾಗ ಒಂದು ಸದ್ಯಕ್ಕೆ ಆಗಿರೋ ಏರಿಕೆ ಬಗ್ಗೆ ಹೇಳ್ತಾ ಇಲ್ಲ ಲೈಕ್ ನ್ಯಾಷನಲ್ ಲೆವೆಲಲ್ಲಿ ಅಲ್ಲಿ ಯಾವಾಗಿಂದ ಹೈಕ್ ಇದೆ ಅಥವಾ ಜಿ ಡಿ ಪಿ ಏನಿದೆ ಅದನ್ನೆಲ್ಲ ನೋಡ್ಕೊಂಡು ಹೇಳ್ತಾ ಇದೀವಿ ಅಲ್ಲಿ ಸ್ವಲ್ಪ ನಮಗೆ ಲೈಕ್ ಎಲ್ಲ ಫೆಸಿಲಿಟೀಸ್ ಆದಮೇಲೆ ಅವರು ಇಲ್ಲಿ ಸ್ಟ್ರೈಕ್ ಮಾಡಲಿ ಸರ್ ನಮ್ಮ ಬೇಡ ಅಂತ ಹೇಳ್ತಿಲ್ಲ ಇಲ್ಲಿ ಮಾಡಲಿ ಅಲ್ಲಿಂದನೇ ನಮಗೆ ತೊಂದರೆ ಕೊಟ್ಟ ಮೇಲೆ ನಮ್ಮ ಬರೀ ರಾಜ್ಯ ಸರ್ಕಾರದ ಕೈಲಿರುತ್ತಾ ಸರ್ ರಾಷ್ಟ್ರ ಸರ್ಕಾರ ನಮಗೆ ಸಪೋರ್ಟಿವ್ ಆಗಿರಬೇಕು ತಾನೇ ಹೋಗಲಿ ನಾವಿವಾಗ ಬಜೆಟ್ ನೋಡಿದ್ರೆ ನ್ಯಾಷನಲ್ ಬಜೆಟ್ ನೋಡಿದ್ರೆ ಅದರಲ್ಲಿ ಕರ್ನಾಟಕಕ್ಕೆ ಏನು ಉಪಯೋಗ ಇದೆ ಸರ್ ಅಷ್ಟೊಂದು ಟ್ಯಾಕ್ಸ್ ಕೊಟ್ಟು ಕೊಡ್ತಾ ಇದೀವಲ್ಲ ಏನು ವಾಪಸ್ ನಮ್ಗೆ ಏನು ಸಿಗ್ತಾ ಇದೆ ಸರ್ ಹೇಳಿ ಅಟ್ಲೀಸ್ಟ್ ಅಟ್ಲೀಸ್ಟು ಒಂದು ಇರೋದ್ರಲ್ಲಿ ಒಂದು ಸ್ವಲ್ಪ ಒಂದು ನ್ಯಾಯ ನ್ಯಾಯವಾಗಿ ನಮಗೆ ಶೇರ್ ಕೊಟ್ಟಿರೋ ಇಷ್ಟು ಇಷ್ಟ ಇರಲಿಲ್ಲ ಸರ್ ಅವ್ರು ಮಾಡೋ ಪ್ರೈಸ್ ವೈಸ್ ಅಥವಾ ಅವ್ರು ಮಾಡೋ ದರಗಳು ಏರಿಕೆಯಿಂದ ನಾವು ಆಟೋಮ್ಯಾಟಿಕ್ ಆಗಿ ಅದೇನು ಮಾಡಬೇಕು ಅದಾಗಿದೆ ಬಟ್ ನಮ್ಮಲ್ಲಿ ಸರ್ ನೈತಿಕತೆ ಇದೆ ನಾವು ಹಾಲಿನ ದರ ರೈಸ್ ಮಾಡಿರೋದ್ರಲ್ಲಿ ಅದು ಡೈರೆಕ್ಟ್ ಆಗಿ ರೈತರಿಗೆ ಹೋಗ್ತಾ ಇದೆ ಹೊರತು ನಾವು ಅಂಬಾನಿ ಅದಾನಿ ಖಜಾನೆ ತುಂಬಿಸ್ತೀವಿ ಸರ್ ಅದು ಹೇಳ್ತಾ ಇದ್ದೀನಲ್ಲ ಕ್ರೂಡ್ ಆಯಿಲ್ ಪ್ರೈಸಸ್ ನೀವು ಜಾಸ್ತಿ ಕರೆಕ್ಟಾಗಿ ನೋಡಿದ್ರೆ ಆಲ್ಮೋಸ್ಟ್ ಲೋಯೆಸ್ಟ್ ಅಲ್ಲಿ ರೆಕಾರ್ಡಿಂಗ್ ಅಲ್ಲಿ ಇದೆ ಸರ್ ಲೋಯೆಸ್ಟ್ ರೆಕಾರ್ಡ್ ಇದೆ ಸೊ ನಮಗೆ ಸಿಗ್ತಾ ಇರೋದು ಕಮ್ಮಿ ಪ್ರೈಸ್ ಅಲ್ಲಿ ಸಿಗ್ತಾ ಇರ್ಬೇಕಾದ್ರೆ ನ್ಯಾಷನಲ್ ನಮಗೆ ಜಾಸ್ತಿ ರೇಟಲ್ಲಿ ಇದು ಮಾಡ್ತಾರೆ ಸೊ ಅದ್ರಲ್ಲಿ ಅಟ್ಲೀಸ್ಟ್ ಕಮ್ಮಿ ಮಾಡಿದ್ರೆ ನೀವು ಆಮೇಲೆ ನಾವು ಜಾಸ್ತಿ ಮಾಡಿದ್ರೆ ನಮ್ಮನ್ನ ಬ್ಲೇಮ್ ಮಾಡ್ಬೋದು ಅದು ಇದ್ದಾರೆ ಅದು ಬಿಜೆಪಿಯಿಂದ ಅಲ್ಲ ಸರ್ ನಾನು ಅದೇ ಹೇಳ್ತಾ ಇರೋದು ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನಿಮ್ದೇ ರಾಷ್ಟ್ರ ಸರ್ಕಾರ ರಾಜ್ಯದಲ್ಲಿ ಅಷ್ಟು ಅಲ್ಲಿ ಇರ್ಬೇಕಾದ್ರೆ ನಿಮ್ಮ ಕಡೆಯಿಂದ ನೀವು ಮಾಡಿರೋ ನ ತಿದ್ಕೊಳ್ಳಿ ನಮಗೆ ಹೆಲ್ಪ್ ಆಗಂಗೆ ಕರ್ನಾಟಕಗೆ ತಂದಿರೋ ಬಜೆಟ್ ಆಗಲಿ ಏನಾದ್ರು ಆಗಲಿ ಅದ್ರಲ್ಲಿ ನ್ಯಾಯ ಇದೆಯಾ ಫಸ್ಟ್ ಅದನ್ನು ಮಾತಾಡಿ ಎಂ ಇದ್ದಾರೆ ಸರ್ ನಮ್ಮ ಕರ್ನಾಟಕದಿಂದ ಯಾರು ಸರ್ ಕರ್ನಾಟಕ ಪರ ವಾಯ್ಸ್ ಎತ್ತಿದ್ದಾರೆ ಏನೂ ಇಲ್ಲ ಅಂದರೆ ಅವ್ರ ಪಾಡಿಗೆ ಮೋದಿಗೆ ಜೈಕಾರ ಹಾಕ್ಕೊಂಡಿದ್ದಾರೆ